ಪಾಕಿಸ್ತಾನದ ಮೇಲೆ ವಾಯುದಾಳಿಯನ್ನು ಮಾಡಿ ಮೂರು ದಿನಗಳಲ್ಲೇ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ಹಂತಕ್ಕೆ ಭಾರತ ಬಂದಾದ ನಂತರ ಇಡೀ ದೇಶಾದ್ಯಂತ ಮೋದಿಯವರ ಒಂದು ಸಮರ್ಥ ನಾಯಕತ್ವ, ದೇಶದ ಸೇನೆಯ ಬಗ್ಗೆ ಅಪಾರವಾದಂಥ ಅಭಿಮಾನ, ಹೆಮ್ಮೆ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕಂಡು ಬರ್ತಾ ಇದೆ. ಆದರೆ ಕಾಂಗ್ರೆಸ್ಗೆ ಇದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಪ್ರತಿನಿತ್ಯನೂ ಕೂಡ ಮೋದಿಯವರನ್ನ ಟೀಕೆನ ಮಾಡುವಂಥದ್ದು, ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡುವಂಥದ್ದು, ಇಂದಿರಾ ಗಾಂಧಿ ಅವರಿಗೆ ಹೋಲಿಸೋದಕ್ಕೆ ಹೊರಡುವಂಥದ್ದು, ಈ ರೀತಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಿಬ್ಬರು ಮಂತ್ರಿಗಳು ಹಾಗೂ ಒಂದಿಬ್ಬರು ಎಂ ಎಲ್ ಎಗಳು ಪ್ರತಿನಿತ್ಯನೂ ಕೂಡ ಈ ಹಳ್ಳಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಮನೆ ಸುತ್ತ ಇರುವಂತಹ ಮರ ಗಿಡಗಳಲ್ಲಿ ಕಾಗೆಗಳು ಬಂದು ಕಾಕಾ ಕಾಕಾ ಅಂತಾರಲ್ಲ, ಹಾಗೆ ಪ್ರತಿನಿತ್ಯ ಮೋದಿಯವರ ಬಗ್ಗೆ ಕೆಡುಕು ಮಾತಾಡ್ತಾರೆ, ಸಾಕ್ಷ್ಯ ಕೇಳೋ ಅಂಥದ್ದು ಈ ಥರದ್ದೆಲ್ಲ ನಡೀತಾ ಇದೆ. ಆದರೆ ಬಹಳ ನನಗೆ ಬೇಸರ ಹುಟ್ಟಿಸ್ ಹುಟ್ಟಿದ ಸಂಗತಿ ಏನಂತಂದ್ರೆ, ಸಂತೋಷ್ ಲಾಡ್ ಅಂತವರು ಕೂಡ ಮೋದಿಯವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಮೋದಿ ತಾನೇ ಸುಪ್ರೀಂ ಅಂತ ಭಾವಿಸ್ಬಿಟ್ಟಿದ್ದಾರೆ. ಮೋ ಇದು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಿ ಏನ್ ಮಾತಾಡ್ತಿದ್ದೀರಿ ಸಂತೋಷ್ ಲಾಡ್ ಅವರೇ? ನಿಮಗೆ ಏನ್ ಮಾತಾಡ್ತಿದ್ರಿ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ? ನೀವೊಬ್ರು ಸಚಿವರಿದ್ದೀರಿ. ಮೋದಿ ತಾನೇ ಸುಪ್ರೀಂ ಅಂತಂದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ, ಇವತ್ತು ಮೋದಿ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಸುಪ್ರೀಂ ಮೋದಿ ಅಲ್ದಲ್ಲ ಇನ್ಯಾರು? ಮೋದಿ ಅವ್ರನ್ನ ಪ್ರತಿನಿತ್ಯನೂ ಕೂಡ ಬೈದೇ ಇದ್ರೆ ನಿಮಗೆ ತಿಂದಿದ್ದು ಅರಗಲ್ವಾ? ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದ್ರೆ, ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನ, ಧರ್ಮನಿಷ್ಠೆಯನ್ನ ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂಥವ್ರು. ಆದರೆ ಇವರ ತನ್ ಅದ್ರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ. ಆದರೆ ಸಂತೋಷ್ ಲಾಡ್ ಬಾಯಿ ಬಿಟ್ರೆ ಶಿವಾಜಿಗಿಂತ ಹೆಚ್ಚಾಗಿ ಅಫ್ಜಲ್ ಖಾನ್ನ ಛಾಯೆನೇ ಕಾಣುತ್ತೆ. ಅವ್ರ ಮಾತುಗಳು ಆ ರೀತಿ ಕಾಣ ಕೇಳಿಸ್ತವೆ. ಆದ್ರೆ ಈ ಸಂತೋಷ್ ಲಾಡ್ ಬಹಳ ಮೇಧಾವಿ ತರ ಬಂದು ಬಹಳ ಪೋಸ್ ಕೊಡ್ತಾ ಇರ್ತಾರೆ. ಪ್ರತಿನಿತ್ಯನೂ ಕೂಡ ಮೋದಿಯನ್ನ ಎಲ್ಲಾ ವಿಷಯಕ್ಕೂ ಹೇಳ್ತಾರುವಂಥದ್ದು ಅವ್ರಿಗೊಂಥರ ಚಾಳಿ ಆಗೋಗ್ಬಿಟ್ಟಿದೆ. ಆದ್ರೆ ಈ ಸಂತೋಷ್ ಲಾಡ್ ಎಂತಹ ಒಬ್ಬ ತಿಳಿಗೇಡಿ ಅನ್ನೋದು ಕೇಳಲಿಕ್ಕೆ ಬಯಸ್ತೀನಿ, ಉದಾಹರಣೆ ಸಮೇತ ಹೇಳಲಿಕ್ಕೆ ಬಯಸ್ತೀನಿ. ಒಂದು ವರ್ಷದ ಹಿಂದೆ, ಇದಕ್ಕೆ ಇವತ್ತಿಗೆ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿನಲ್ಲಿ ನೇಹ ಮರ್ಡರ್ ಕೇಸ್ ಆಯ್ತು. ಅದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಸಂತೋಷ್ ಲಾಡ್ ಹೇಳ್ತಾರೆ, ರೇ ಮೋದಿ ಅವ್ರನ್ನ ಕೇಳ್ರಿ, I P ಸಿಗೆ ಬದಲಾವಣೆ ತರ ಕೇಳ್ರಿ, ಮೋದಿಗೆ ಹೇಳ್ರಿ ಎನ್ಕೌಂಟರ್ ಮಾಡ್ಲಿ ಪರ್ಮಿಷನ್ ಕೊಡಕ್ಕೆ. ಅಲ್ಲ ರೀ, ಕರ್ನಾಟಕದ ಮುಖ್ಯಮಂತ್ರಿ ಯಾರ್ರಿ? ಸಿದ್ದರಾಮಯ್ಯನವರು. ಪೊಲೀಸ್ ವ್ಯವಸ್ಥೆ ಡಿ ಜಿ ಯಾರು ಕಂಟ್ರೋಲ್ ಇರೋದ್ರಿ? ಸಿದ್ದರಾಮಯ್ಯನವ್ರ ಕಂಟ್ರೋಲಲ್ಲಿ. ಮೋದಿ ಯಾಕ್ರಿ ಎನ್ಕೌಂಟರ್ ಮಾಡ್ಲಿಕ್ಕೆ ನೇಹನ ಮರ್ಡರ್ ಮಾಡಿದಂತಹ ಆ ಮುಸಲ್ಮಾನ ಪುಂಡನ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ, ಅವನ ಎನ್ಕೌಂಟರ್ ಮಾಡ್ಲಿಕ್ಕೆ ಮೋದಿ ಪರ್ಮಿಷನ್ ಯಾಕ್ರಿ ಬೇಕು? ಬಹಳ ಮೇಧಾವಿ ಈತ, ಮೋದಿ ಪರ್ಮಿಷನ್ ಬೇಕಂತೆ ನೇಹನ ಮರ್ಡರ್ ಮಾಡಿದವನ್ನ ಎನ್ಕೌಂಟರ್ ಮಾಡ್ಲಿಕ್ಕೆ. ಒಂದು ವರ್ಷ ಆಯ್ತು, ಫಾಸ್ಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀವಿ, ಮೂರೇ ತಿಂಗಳಲ್ಲಿ ಜಸ್ಟಿಸ್ ಕೊಡ್ತೀವಿ ಅಂತ ಹೇಳಿದ್ರಿ. ಒಂದು ವರ್ಷ ಆಯ್ತು, ಇವತ್ತವರೆಗೂ ನಿಮ್ಮ ಸಿದ್ದರಾಮಯ್ಯನವರು ಮಾಡಿದಾರೇನ್ರಿ? ಇದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ ಲಾಡ್ ಅವ್ರೆ? ಇನ್ನು ಬಹಳ ಮೇಧಾವಿ ಅಲ್ವ ನೀವು? ನಿಮ್ಮ ಇಲಾಖೆ ಕಾರ್ಮಿಕ ಇಲಾಖೆ, ಕಾರ್ಮಿಕ ಇಲಾಖೆಯವರು ಏನು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಮಹಿಳೆಯರಿದ್ದಾರೆ, ಅವರಲ್ಲಿ ಅನಿಮಿಯಾ ಬಂದಿದೆ ಅಂತ ಹೇಳಿ ಅವ್ರಿಗೊಂದು ಹೆಲ್ತ್ ಕಿಟ್ ಅನ್ನ ಕೊಟ್ಟರು. ಹೆಲ್ತ್ ಕಿಟ್ಟಿಗೆ ಎಷ್ಟು? ಎರಡ್ ಸಾವಿರದ ಆರ್ನೂರು ರೂಪಾಯಿ ಬೈ ಮಾಡಿದ್ದು ನೀವು. ಆದರೆ ಓಪನ್ ಮಾರ್ಕೆಟಲ್ಲಿ ಆರ್ನೂರು ರೂಪಾಯಿ ಸಿಗ್ತಾ ಇದೆ. ಇದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದ್ರೆ ನಾನೇನು ಎಲ್ಲ ಐಟಮೈಸ್ ಡೀಟೇಲ್ ಹುಡುಕ್ತಿರ್ತೀನ ಅಂತಂತಾರೆ. ಅಲ್ಲ ರೀ, ನಿಮ್ಮ ಇಲಾಖೆನಲ್ಲಿ ಆರ್ನೂರು ರೂಪಾಯಿ ಸಿಗಂತದನ್ನ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಆರ್ನೂರು ರೂಪಾಯಿಗೆ ಟೆಂಡರ್ ಕರೆದ್ಬಿಟ್ಟು ಲಂಚ ಹೊಡೆಯೋದೇ ನಿಮಗೆ ಗೊತ್ತಿಲ್ಲ ಅಂತೀರಿ. ಇನ್ನು ದೇಶವನ್ನ ಸಂಭಾಳಿಸುವಂಥದ್ದು ಹೇಗೆ ಅಂತ ಮೋದಿಗೆ ಹೇಳ್ಕೊಳ್ಳೋಷ್ಟು ಬುದ್ಧಿ ಇದೆಯೇನ್ರಿ ನಿಮಗೆ? ನಿಮ್ಮ ಇಲಾಖೆ ಬಗ್ಗೆನೇ ನಿಮ್ಗೆ ಗೊತ್ತಿಲ್ಲ. ಇನ್ನು ಇಂದಿರಾ ಗಾಂಧಿಗೆ ಬಹಳ ನೀವು ಕಂಪೇರ್ ಮಾಡ್ತಿದ್ದೀರಲ್ಲ ಸಂತೋಷ್ ಲಾಡ್ ಅವರೇ. ಏನ್ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಡ್ದು ಕಟೆ ಹಾಕ್ಬಿಟ್ರು ಅಂತ ತಿಳಿದಿದ್ರಿ? ಬಾಂಗ್ಲಾದೇಶವನ್ನ ಪ್ರತ್ಯೇಕ ಮಾಡಿಬಿಟ್ರು ಅಂತ. ಆಗ ಬಾಂಗ್ಲಾದೇಶವನ್ನ ಪೂರ್ವ ಪಾಕಿಸ್ತಾನ ಅನ್ನೋರು, ಈಗಿರೋ ಪಾಕಿಸ್ತಾನನ ಪಶ್ಚಿಮ ಪಾಕಿಸ್ತಾನ ಅನ್ನೋರು. ಅದಕ್ಕಿಂತ ಮೊದಲು ಬಾಂಗ್ಲಾದೇಶದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಆರ್ಮಿ ಏನಿದೆ ಅದು ಲಕ್ಷಾಂತರ ಜನ ಬಾಂಗ್ಲಾ ಮಹಿಳೆಯರನ್ನ ಅತ್ಯಾಚಾರ ಮಾಡಿತ್ತು, ದಬ್ಬಾಳಿಕೆಯನ್ನು ನಡೆಸ್ತಾ ಇತ್ತು. ಅದ್ರ ವಿರುದ್ಧವಾಗಿ ಶೇಖ್ ಮುಜಿಬುರ್ ರೆಹಮಾನ್ ನೇತೃತ್ವದಲ್ಲಿ ಬಾಂಗ್ಲಾ ಮುಕ್ತಿ ವಾಹಿನಿ ಅಂತ ಹೇಳಿ ಇಡೀ ಬಾಂಗ್ಲಾದೇಶಗಳು ಒಟ್ಟಾಗಿ ನಿಂತ್ಕೊಂಡು ಯುದ್ಧ ಆರ್ಮಿಯ ವಿರುದ್ಧ ನಿಂತಿದ್ರು. ಆಗ ಭಾರತದ ಸೇನೆ, ಆಗ ಇಂದಿರಾ ಗಾಂಧಿಯವರು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಬಾಂಗ್ಲಾವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೊರಟರು. ಆಗ ಸಮಸ್ತ ಬಾಂಗ್ಲಾದೇಶಿಗರು ಜೊತೆ ನಿಂತಿದ್ರಿಂದಾಗಿ ಪಾಕಿಸ್ತಾನವನ್ನು ಸೋಲಿಸ್ಲಿಕ್ಕೆ ಸಾಧ್ಯವಾಯಿತು. ನಮ್ಮ ಸೈನಿಕರು ತೊಂಬತ್ಮೂರು ಸಾವಿರ ಸೈನಿಕ ಪಾಕಿಸ್ತಾನಿ ಸೈನಿಕರನ್ನ ಒತ್ತಾಗಿ ತೆಗೆದುಕೊಂಡ್ರು. ಆದ್ರೆ ಒತ್ತಾಗಿ ತೆಗೆದುಕೊಂಡ ನಂತರ ನಿಮ್ಮ ಇಂದಿರಾ ಗಾಂಧಿ ಅವರು ಮಾಡಿದ್ದೇನ್ರಿ? ಅಲ್ಲಿವರೆಗೂ ಐವತ್ನಾಲ್ಕು ಜನ ಭಾರತೀಯ ಯೋಧರು ಯುದ್ಧ ಕೈದಿಗಳಾಗಿ ಪಾಕಿಸ್ತಾನ್ ಜೈಲಲ್ಲಿದ್ರು. ಈ ತೊಂಬತ್ಮೂರು ಸಾವಿರ ಜನನ ಬಿಟ್ಕೊಡೋ ಮೊದಲು ಆ ಐವತ್ನಾಲ್ಕು ಜನನ ಕಳಿಸ್ಬೇಕು ವಾಪಸ್ ಅಂತ ಒಂದು ಕಂಡೀಷನ್ ಹಾಕ್ಲಿಕ್ಕಾಗ್ಲಿಲ್ಲ ನಿಮ್ಮ ಇಂದಿರಾ ಗಾಂಧಿಗೆ. ಯುದ್ಧವನ್ನ ನಮ್ಮ ಸೈನಿಕರು ಗೆದ್ರು, ಆದ್ರೆ ಯುದ್ಧದ ಗೆಲುವನ್ನು ಹಾಳು ಮಾಡಿದ್ದು ನಿಮ್ಮ ಇಂದಿರಾ ಗಾಂಧಿ. ತೊಂಬತ್ಮೂರು ಸಾವಿರ ಜನಕ್ಕೆ ಊಟ ಹಾಕಿ ವಾಪಸ್ ಗೌರವಯುತವಾಗಿ ಕಳಿಸ್ಕೊಟ್ರು. ಐವತ್ನಾಲ್ಕು ಜನ ಯುದ್ಧ ಕೈದಿಗಳನ್ನ, ಭಾರತೀಯ ಯುದ್ಧ ಕೈದಿಗಳನ್ನ ವಾಪಸ್ ಕರ್ಕೊಬರಕ್ಕಾಗ್ಲಿಲ್ಲ. ಆವತ್ತು ತೊಂಬತ್ಮೂರು ಸಾವಿರ ಸೈನಿಕರನ್ನ ಬಿಡ್ತೀವಿ, ಬಿಡಬೇಕು ಅಂತ ಹೇಳಿದ್ರೆ ನಿಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದರಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ಬೋದಿತ್ತು. ಆ ಕಂಡೀಷನ್ ಹಾಕುವಂತ ಛಾತಿಯನ್ನ, ಎದೆಗಾರಿಕೆಯನ್ನ, ದಾಡಸಿತನನ್ನ ಇಂದಿರಾ ಗಾಂಧಿ ತೋರ್ಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಈ ಕಡೆ ಪೂರ್ವ ಪಾಕಿಸ್ತಾನದ ಜೊತೆಗೆ ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗಿರೋ ಪಾಕಿಸ್ತಾನದ ಮೇಲೆ ನಮ್ಮ ಸೈನಿಕರು ಲಾಹೋರ್ವರೆಗೂ ಹೋಗಿದ್ರು. ಸುಮಾರು ಹದಿನೈದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ಹೋಗಿ ಕಬ್ಜಾ ಮಾಡಿದ್ರು. ಅದನ್ನು ಬಿಟ್ಕೊಟ್ಟು ಬಂದ್ರಿ, ಅದನ್ನು ಉಳಿಸ್ಕೊಳ್ಳಿಲ್ಲ. ಯಾವ ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದೀರಿ? ಆದ್ರೆ ನರೇಂದ್ರ ಮೋದಿಯವರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಇತಿಹಾಸದ ಜ್ಞಾನ ಇರಬೇಕು. ಇವತ್ತು ನರೇಂದ್ರ ಮೋದಿಯವರು ಪಾಕಿಸ್ತಾನದ ಹನ್ನೊಂದು ಏರ್ ಫೀಲ್ಡ್ಗಳನ್ನ ಇವತ್ತು ನಮ್ಮ ಸೈನಿಕರು ನಾಶ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರು ಎಂತ ರಿಸ್ಕ್ ನ ತಗೊಂಡು ಎಂತ ಎದೆಗಾರಿಕೆಯನ್ನು ತೋರಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವತ್ತು ಬಾಂಗ್ಲಾದೇಶದಲ್ಲಿ ಸಮಸ್ತ ಬಾಂಗ್ಲಾದೇಶಿ ಜನರು ನಮ್ಮ ಸೈನ್ಯದ ಪರವಾಗಿ ನಿಂತಿದ್ರು, ಪಾಕಿಸ್ತಾನ ಸೈನ್ಯದ ವಿರುದ್ಧವಾಗಿದ್ರು. ಆದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಇಪ್ಪತ್ನಾಲ್ಕು ಕೋಟಿ ಮುಸಲ್ಮಾನರು ಪಾಕಿಸ್ತಾನಿ ಸೈನಿಕರ ವಿರುದ್ಧ ಇದ್ದಾರೆ. ಅಲ್ಲಿ ನಮ್ಮವ್ರು ಹೋಗಿ ಹನ್ನೊಂದು ಏರ್ ಫೀಲ್ಡ್ಗಳನ್ನ ಹೊಡೆದಾಕಿದ್ದಾರೆ. ಅವರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಮೇಲೆ ದಾಳಿ ಆಗಿದೆ. ಇಪ್ಪತ್ನಾಲ್ಕು ಕೋಟಿ ಪಾಕಿಸ್ತಾನಿಯರು ಪಾಕಿಸ್ತಾನಿ ಸೈನಿಕರ ವಿರುದ್ಧ ಇದ್ದಾರೆ. ಇಂತಹ ಹಾಸ್ಟೈಲ್ ಸಿಚುವೇಶನ್ ಅಲ್ಲಿ ಅಲ್ಲಿ ಹೋಗಿ ಹೊಡೆದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಭಾರತದಲ್ಲಿ ಇನ್ನೂ ಇಪ್ಪತ್ತೈದು ಕೋಟಿ ಮುಸಲ್ಮಾನರಿದ್ದಾರೆ. ಅವರು ಪಾಕಿಸ್ತಾನದ ಬಗ್ಗೆ ಬಹಳ ಜನ ಸಹಾನುಭೂತಿ ಇಟ್ಕೊಂಡಿದ್ದಾರೆ. ಇವ್ರನ್ನು ಹದ್ದು ಬಸ್ತಿನಲ್ಲಿ ಇಡಬೇಕು. ಅಲ್ಲಿ ಇಪ್ಪತ್ನಾಲ್ಕು ಕೋಟಿ ಪಾಕಿಸ್ತಾನಿಯರ ಬೆಂಬಲವನ್ನು ಪಡ್ಕೊಂಡಿರುವಂತ ಪಾಕಿಸ್ತಾನಿ ಆರ್ಮಿಯನ್ನು ಮಟ್ಟ ಹಾಕ್ಬೇಕು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೋದಿಯವರು. ಇವ್ರ ಬಗ್ಗೆ ನಾನೇ ಸುಪ್ರೀಂ ಆಗಿ ಗುರುತಿಸ್ತಾ ಇದ್ದೀನಿ. ಮೋದಿಯವರ ಬಗ್ಗೆ ಪ್ರಶ್ನೆ ಏನು, ಮೋದಿಯವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್, ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ. ಮೊನ್ನೆ ಹೋಗೇನೋ ಕಾಶ್ಮೀರದ ಪುಲ್ವಾಮಾ ಮತ್ತು ಸಾರಿ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಬಂದೆ ಕರ್ಕೊಂಬಂದೆ ಅಂತ ಏನೋ ಎದೆ ಬಡ್ಕೋತಿದ್ರಲ್ಲ, ಯಾರ್ರೀ ನಿಮಗೆ ಕರ್ಕೊಂಬರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು? ಅವತ್ತು ನಮ್ಮ ಭಾರತ ಸರ್ಕಾರ, ಮೋದಿಯವರ ಸರ್ಕಾರ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನೀವೇ ಹೋಗಕ್ಕಾಗ್ತಿರ್ಲಿಲ್ಲ ರೀ. ಅವ್ರನ್ನೇನೋ ಕರ್ಕೊಂಬಂದ್ಬಿಟ್ಟೆ, ಇಲ್ಲಿಂದ ಫ್ಲೈಟಲ್ಲಿ ಹೋದೆ ಕರ್ಕೊಂಬಂದ್ಬಿಟ್ಟೆ, ನಾನ್ ತಂದೆ ನಾನ್ ತಂದೆ ಅಂತ ಹೇಳ್ತಿರಲ್ಲ. ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ ಮೋದಿಯವರು. ಮೋದಿಯವರಿಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಕತಾರು ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಮಧ್ಯದಲ್ಲಿ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕ್ಯುವೇಟ್ ಮಾಡಿದ್ದು ಮೋದಿಯವರ ಸರ್ಕಾರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ನ ಒತ್ತೆಯಲ್ಲಿದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ. ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಕಬ್ಜಾವನ್ನ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಪಾಕ್ ಆ ಒಂದು ಅಫ್ಘಾನಿಸ್ತಾನದಲ್ಲಿದ್ದಂತಹ ಭಾರತೀಯರು ಇರ್ಬೋದು, ಬೇರೆ ದೇಶದವ್ರು ಇರ್ಬೋದು, ಅವರನ್ನು ಇವ್ಯಾಕ್ಯುವೇಟ್ ಮಾಡಿ ಕರ್ಕೊಂಬಂದಿದ್ದು ನರೇಂದ್ರ ಮೋದಿ. ಬೇರೆ ದೇಶದಲ್ಲಿರುವಂತವ್ರನ್ನೇ ಕರ್ಕೊಂಬಂದಿದ್ದಾರೆ. ಇಲ್ಲಿ ಕಾಶ್ಮೀರದಲ್ಲಿ ಇರುವಂತವ್ರನ್ನು ಕೂಡ ನಿಮಗೆ ಕರ್ಕೊಂಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ. ಇಲ್ಲಿ ಬಂದ್ಬಿಟ್ಟು ನಾನೇನೋ ಕರ್ಕೊಂಬಂದೆ ಅಂತ ಹೇಳಿ ದಿನಾ ಬಡಾಯಿ ಕೊತ್ತೀರಿ.
ಸಂತೋಷ್ ಲಾಡ್ ಅವರೇ, ನೀವು ಯಾವ ಮೇಧಾವಿನೂ ಅಲ್ಲ. ಪ್ರತಿನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳ್ಬಿಟ್ಟು ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದೀನಾ ಬೈಕೊಂಡಿದ್ದೀರಿ. ಇಷ್ಟು ಬಿಟ್ಟರೆ ನಿಮ್ದು ಏನೂ ಇಲ್ಲ. ನನಗೆ ಬಹಳ ಬೇಸರ ಸಂಗತಿ ಅಂತಂದ್ರೆ, ಒಂದು ಮರಾಠ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ತರ ಪ್ರತಿನಿತ್ಯ ಮಾತಾಡ್ತಿರಲ್ಲ, ಆ ಸಮುದಾಯಕ್ಕೆ ನೀವು ಮಾಡ್ತಾ ಇರುವಂತ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಗೆ ಶತ್ರು ಬರೀ ಪಾಕಿಸ್ತಾನ ಮಾತ್ರ ಅಲ್ಲ, ಪಾಕಿಸ್ತಾನದ ಬಗ್ಗೆ ಸಹಾನುಭೂತಿಯಲ್ಲಿ ಇಟ್ಕೊಂಡಿರುವಂತಹ ನಮ್ಮ ನೆರೆಹೊರೆನಲ್ಲೇ ಇರುವಂತಹ, ಅಕ್ಕಪಕ್ಕದಲ್ಲೇ ಇರುವಂತಹ, ನಮ್ಮ ಜೊತೆನೆ ಕೂತ್ಕೊಂಡು ಕಾಫಿ ಟೀ ಕುಡಿಯುವಂತಹ, ಊಟ ಮಾಡುವಂತಹ ವ್ಯಕ್ತಿಗಳು ಇದ್ದಾರೆ. ನಾವು ಬರೀ ಪಾಕಿಸ್ತಾನನ ಮಾತ್ರ ಎದುರಾಳಿ ರಾಷ್ಟ್ರ, ಶತ್ರು ರಾಷ್ಟ್ರ ಅಂತ ನೋಡಕ್ಕಾಗಲ್ಲ. ನಮ್ಮ ಪಕ್ಕದಲ್ಲೂ ಶತ್ರುಗಳಿದ್ದಾರೆ, ಟೈಮ್ ಬಾಂಬ್ ಇದೆ ಅಂತ ಭಾರತೀಯರಿಗೆ ಅರ್ಥವಾಗ್ತಾ ಇದೆ. ಭಾರತ ಇವತ್ತು ಹೊರಗಿನ ಶತ್ರುಗಳ ಜೊತೆಗೆ ಒಳಗಿನ ಶತ್ರುಗಳ ಜೊತೆನೂ ಕೂಡ ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಇದೆ ಅನ್ನೋದು ಈ ಒಂದು ಪಾಕಿಸ್ತಾನದ ಮೇಲಿನ ದಾಳಿಯ ನಂತರ ಎಲ್ಲರಿಗೂ ಅರಿವಾಗಿದೆ, ಎಲ್ಲರ ಗಮನಕ್ಕೆ ಬಂದಿದೆ, ಜನನು ಕೂಡ ಜಾಗೃತರಾಗ್ತಾ ಇದ್ದಾರೆ. ಕಾಂಗ್ರೆಸ್ನವರಿಗೆ ಯಾವುದೇ ಒಂದು ಕಠಿಣವಾದಂತ ಪ್ರಶ್ನೆಯನ್ನ ಅವರ ಬಗ್ಗೆ, ಅವರ ಯಾವುದೇ ಅಸಮರ್ಥತೆಯ ಬಗ್ಗೆ ಪ್ರಶ್ನೆ ಮಾಡಿದ ಕೂಡಲೇ ಪತ್ರಕರ್ತರನ್ನ ಆತ್ಮಸ್ಥೈರ್ಯ ಉಡಿಸ್ಬೇಕು. ಏ ನೀವು ಬಿಜೆಪಿ ಕಾರ್ಯಕರ್ತರ, ನೀವು ಏನ್ ಬಿಜೆಪಿ ಏಜೆಂಟಾ, ಈ ತರ ಹೇಳ್ತಾರೆ. ಅವ್ರದ್ದು ಅವ್ರದ್ದು ಕ್ಷೇತ್ರ ಏನು, ಕಲಘಟಗಿನ ಅವ್ರ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಕಾರ್ಯಕರ್ತರು ಬಂದು ಐದು ವರ್ಷಕ್ಕೊಂದ್ಸರಿ ಮುಖ ತೋರ್ಸಕ್ ಬರ್ತೀರಿ ಅಂತಂದ್ರೆ ಕಾರ್ಯಕರ್ತರ ಮೇಲೆ ಎಗ್ರು ಹೋಗಿದ್ದಂತ ಮನುಷ್ಯ, ಏ ಐದು ವರ್ಷಕ್ಕೊಂದ್ಸರಿನೇ ಬರೋದು, ಏನ್ ಮಾಡ್ತೀವಿ, ಇನ್ನೊಂದ್ಸರಿ ಬರ್ತೀನಿ, ಈ ತರ ಮಾತಾಡ್ತಾರೆ. ಅದ್ ಏನಾಗಿದೆ ಅಂತಂದ್ರೆ, ಈ ಸಂತೋಷ್ ಲಾಡು ಮೈ ತುಂಬಾ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ, ಆ ದುಡ್ಡಿನ ಮದ ಹಂಗ್ ಮಾಡ್ಸುತ್ತೆ. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಮೈನಿಂಗ್ ಹಗರಣ ಮೆತ್ಕೊಂಡು ರಿಸೈನ್ ಮಾಡಿ ಎರಡೂವರೆ ವರ್ಷ ಹೊರಗಡೆ ಇದ್ರು, ಅದು ನೆನಪಿರ್ಬೇಕು ಸಂತೋಷ್ ಲಾಡ್. ಹೊರಗಡೆ ಬಹಳ ಸುಬಕ ಅಂತ ಪೋಸ್ ಪೋಸ್ ಕೊಡಕ್ ಹೋಗ್ಬೇಡಿ ನೀವು. ಮೈನಿಂಗ್ ಹಗರಣದಿಂದ ರಿಸೈನ್ ಮಾಡಿದಂತ ವ್ಯಕ್ತಿ ಮೊನ್ನೆನೂ.